ಬ್ರೇಕ್ ಆದ್ಮೇಲೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಲ್ಲ ಮಾತಾಡ್ತಾ ಇದೀವಿ, ಖಂಡಿತ ಚಿತ್ರದ ಪ್ರೊಡ್ಯೂಸರ್ ಬಗ್ಗೆ ಮಾತನಾಡ್ಲಿಲ್ಲ ಅಂತಂದ್ರೆ ತಪ್ಪಾಗ್ಬಿಡುತ್ತೆ. ಯಾಕೆಂತಂದ್ರೆ ಅವರು ಕೂಡ ನಿರ್ದೇಶಕರು ಎಷ್ಟು ಪ್ರಮುಖನೋ ನಿರ್ಮಾಪಕರು ಕೂಡ ಅಷ್ಟೇ ಪ್ರಮುಖವಾದಂತಹ ಪಾತ್ರ ವಹಿಸಿರುವಂತದ್ದು.
ಖಂಡಿತ ಖಂಡಿತ.
ಅವ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ನನಗೆ ನೋಡಿ ಇನ್ನೊಂದು ಇನ್ಸಿಡೆಂಟು, ನೈಟ್ ಶೂಟ್ ಮಾಡ್ತಾ ಇದ್ವಿ, ಒಂದು ನೈಟ್ ಸೀಕ್ವೆನ್ಸು.
ಹ್ಮ್
ಆ್ಯಕ್ಚುಲಿ ಅದು ನೈನ್ ಟು ಟೂ ಅಂದರೆ ನಿಮಗೆ ಸಾರಿ ಸಿಕ್ಸ್ ಟು ಟೂ ಏನು, ಸಂಜೆ ಆರು ಗಂಟೆಯಿಂದ early morning two o'clock ತನಕ ಒಂದು ಕಾಲ್ ಶೀಟು ಮಾಡ್ತಾ ಇದ್ವಿ. ಅನ್ಫಾರ್ಚುನೇಟ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬಿಡ್ತದು. ಅಂದರೆ ಎಲ್ಲೋ ಒಂದು ಕಡೆ ಒಂದು ಸೆಟ್ ಹಾಕಿದ್ವಿ ಸಣ್ಣದಾಗಿ, ಆ ಸೆಟ್ಟು ಅವತ್ತೇ ಲಾಸ್ಟ್ ಅದು.
ಹ್ಮ್
ಸೊ ಬಟ್ ಸೀನ್ ಮುಗಿಲಿಲ್ಲ.
ಹ್ಮ್
ನಾನು ಸರ್ ಫೋನ್ ಮಾಡಿದೆ, ಸರ್ ಸೆಟಲ್ಲಿ ಇದಿರಲಿಲ್ಲ, ಸ್ಪಾಟಲ್ಲಿ ಇರಲಿಲ್ಲ. ನನ್ನ ಮ್ಯಾನೇಜರ್ ಕರೆದ್ಬಿಟ್ಟು ಹೇಳಿದೆ, ನೋಡಿ ಈ ಥರ ಎಕ್ಸ್ಟೆಂಡ್ ಆಗೋಂಗಿದೆ, ಬೆಳಗ್ಗೆ ಆರು ಗಂಟೆ ತನಕ ಹೋಗುತ್ತೆ ಇದು call sheet, so mentally prepare ಆಗಿ ಅಂತ.
ಓಕೆ. ಹ್ಮ್ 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 ಹ್ಮ್
ಅವರಿಲ್ಲ ಸರ್, ಆಗ ನೀವು ಪ್ರೊಡ್ಯೂಸರ್ ಹತ್ರ ಮಾತಾಡ್ಬಿಡಿ ನೀವು ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಪ್ರಾಬ್ಲಮ್ ಒಂದು ಮಿಡ್ ನೈಟ್ ಒಂದೂವರೆಲ್ಲೇನೋ ಇವರು, ನಾನು ಫೋನ್ ಮಾಡಿದೆ, ಒಂದು ಸಣ್ಣ ಲೈಟಿಂಗ್ ಏನೋ ಶಿಫ್ಟಿಂಗ್ ನಡೀತಾ ಇತ್ತು.
ಓಕೆ.
ನಾನು ಫೋನ್ ಮಾಡಿದೆ ಸರ್ಗೆ.
ಹ್ಮ್
ಸರ್ ಫೋನ್ ಮಾಡಿ ಹಿಂಗೆ ಹೇಳಿದೆ, ಸರ್ ಹಿಂಗೆ ಹಿಂಗಿದೆ ಅಂತ. Sir instant reaction sir upset ಆಗ್ಬಿಟ್ರು.
ಹ್ಮ್ ಹ್ಮ್
ಅಂದರೆ ಏನಿದು, ಯಾಕೆ ಪ್ಲಾನಿಂಗ್ ಮಾಡ್ಕೊಳ್ಳಿಲ್ಲ ನೀವು, ಇಷ್ಟು ಇಷ್ಟು ದಿನ ಪ್ಲಾನಿಂಗ್ ಅಲ್ಲಿ ನಡೀತಾ ಇತ್ತಲ್ಲ, ಯಾಕೆ ಹಿಂಗಾಯ್ತು, ಇಲ್ಲ ಭಾಳ ಕಷ್ಟ ಆಗುತ್ತೆ, ನೀವು ಇಲ್ಲ ನೀವು ಇದು ಮಾಡ್ಬಿಡಿ, ನೆಕ್ಸ್ಟ್ ಯಾವಾಗಲಾದ್ರು ನೋಡ್ಕೊಳ್ಳೋಣ ಹಂಗೆ ಹಿಂಗೆ ಅಂತ ಹೇಳಿ ಕಟ್ ಮಾಡ್ರು. ಸಖತ್ ಅಪ್ಸೆಟ್ ಆಗ್ಬಿಟ್ಟ ನಾನು. ಅಂದರೆ ಸೀನ್ ಮುಗಿಲಿಲ್ಲ ಅಂತಂದ್ರೆ ಅದು ಸೆಟ್, ಅದು ಇಂಪಾರ್ಟೆಂಟ್ ಸೀನ್ ಬೇರೆ, ಅದು ಕ್ಲೈಮ್ಯಾಕ್ಸ್, ಅದು ಪ್ರೀ ಕ್ಲೈಮ್ಯಾಕ್ಸ್.
ಹ್ಮ್
ನನಗೆ ಒಂಥರ disturbed. Within five minutes ಸರ್ವೇ ಫೋನ್ ಬಂತು.
ಹ್ಮ್ ಹ್ಮ್
ಫೋನ್ ಬಂದು ಹೇಳಿದ್ರು, ಇಲ್ಲ ಸಾರಿ, ನೋಡಿ ಅಂತ ಹಂಬಲ್ ಅವರು ವ್ಯಕ್ತಿ, ಇಲ್ಲ ಸಾರಿ ಪಾಪ ನೀವು ಅಲ್ಲಿ ಡಿಸ್ಟರ್ಬ್ ಆಗ್ಬಿಡ್ತೀರೋ ಏನೋ, ಇಲ್ಲ ಪರವಾಗಿಲ್ಲ ಮಾಡಿ, ಬಟ್ ಮೇಕ್ ಶೋರ್ that ನೀವು ಆರು ಗಂಟೆ ಒಳಗಡೆ ಮುಗಿಸ್ಕೊಂಬಿಡಿ, ಮತ್ತೆ ಅದನ್ನ ಇದು ಮಾಡ್ಕೊಳಕ್ ಹೋಗ್ಬಿಡಿ, ಎಕ್ಸ್ಟೆಂಡ್ ಮಾಡ್ಕೊಳಕ್ ಹೋಗ್ಬಿಡಿ ಅಂತೇಳಿ ಇಟ್ರು.
ಹ್ಮ್
ಅದು ಎಂಥ ಎನರ್ಜಿ ಅಂದ್ರೆ ನಿಮ್ಗದು ಸೂಪರ್ ಅಪ್ ಬಂತು ನಮ್ಗೆ ಆ ಸೀನು. ಅಂದ್ರೆ ನಿಮ್ಗೆ ಇಮ್ಯಾಜಿನ್, ನಿಮ್ಗೆ ಏನಾದ್ರು ಬೇರೆ ತರ ರಿಯಾಕ್ಟ್ ಮಾಡಿದ್ದಿದ್ರೆ ನಿಮ್ಗೆ ಸಪೋರ್ಟಿವ್ ಆಗಲ್ದೆ, ನಾ ಹೇಳ್ತಾ ಇರೋದು ಹ್ಯೂಮನ್ ಹ್ಯುಮ್ಯಾನಿಟಿ ಇದೆಯಲ್ಲ ನಿಮ್ಗೆ, ಸೊ ಅವ್ರು ಒಪ್ಕೊಳ್ಳೋದಲ್ದೆ ಒಂದ್ ಸಾರಿ ಕೇಳ್ತಾರೆ ನೋಡಿ ನಿಮ್ಗೆ, ಆ ಹ್ಯುಮ್ಯಾನಿಟಿ ಇದೆಯಲ್ಲ ನಿಮ್ಗೆ, ಆ ಹ್ಯುಮ್ಯಾನಿಟಿ ತುಂಬಾ ಚೆನ್ನಾಗಿದೆ ಸಿದ್ದರಾಜು ಸರ್ ಹತ್ರ.
ಹ್ಮ್ ಓಕೆ.
ಸಣ್ಣ ಪುಟ್ಟ ಕ್ಲಾಶಸ್ ಒಬ್ಬ ಡೈರೆಕ್ಟರ್ಗೆ ಒಬ್ಬ ಪ್ರೊಡ್ಯೂಸರ್ಗೆ ಸರ್ವೇ ಸಾಮಾನ್ಯ ಅದು. ಈಗ ಏನೋ ಒಂದು ವಿಷಯಕ್ಕೆ ನಾವೇನೋ ಜಗಳ ಮಾಡ್ತೀವಿ, ಅವ್ರೇನೋ ಒಂದು ವಿಷಯಕ್ಕೆ ಅವರನ್ನ ಜಗಳ ಮಾಡ್ತಾರೆ, ಈಗ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ತರ ಅದು.
ಹ್ಮ್
ಸೊ ಅದು ಅಲ್ಲಿ ನಿಮ್ಗೆ ಹ್ಯುಮ್ಯಾನಿಟಿ ಏನಂತಂದ್ರೆ ಸಾರಿ ಕೇಳೋದಿದೆ ನೋಡಿ, ಓಕೆ ಏನೋ ಹೀಟ್ ಆಫ್ ಇದಲ್ಲಿ ಇದಾಯ್ತು, ಸಾರಿ, ಓಕೆ ನೆಕ್ಸ್ಟ್ ಏನ್ ಮಾಡೋಣ ಅಂತ ಕೂತ್ಕೊಂಡು ಮಾತಾಡೋದಿದೆಯಲ್ಲ, that is the best thing ಅದು.
ಎಸ್,
ಸೊ ಆ ಒಂದು ಬೆಸ್ಟ್ ಥಿಂಗ್ ನಾನು ಸಿದ್ದರಾಜು ಸರ್ ತುಂಬಾ ಚೆನ್ನಾಗಿ ಶೇರ್ ಮಾಡಿದ್ದೀವಿ ಅನ್ನೋದು ನನಗೆ ಖುಷಿ ಕೊಡುವಂತ ವಿಷಯ ಅದು.
ಹೌದು.
ಅವರು ನನಗೆ ಏಜಲ್ಲೂ ತುಂಬಾ ದೊಡ್ಡವರು, ಬಟ್ ಅಂಥದ್ರಲ್ಲೂ ಅವರು ಅಷ್ಟೇ ಮಟ್ಟಿಗೆ ಅವರು ನನಗೆ ಎಷ್ಟು ಸಪೋರ್ಟಿವ್ ಆಗಿ, ನಾನು ಅಷ್ಟೇ ಕಂಫರ್ಟ್ ಝೋನ್ ಇದೆಯಲ್ಲ ಅದು ಎಲ್ಲ ಥರದಲ್ಲೂ ಸಿಕ್ಕಾಪಟ್ಟೆ
ಹ್ಮ್ ಹ್ಮ್
ಅವ್ರು ಮಾತಾ ಮಾತಾಡ್ಸೋದು ಹಂಗೆ, ಸರಿ ಚೆನ್ನಾಗಿದ್ಯಮ್ಮ, ಹೇಗಿದ್ಯಮ್ಮ, ಅಮ್ಮ ಅಮ್ಮ ಅಂತ ಹೇಳಿ ಮಾತಾಡ್ಸ್ತಾರೆ ತುಂಬಾ.
ಪ್ಲಸ್ ಅದು.
ಓಕೆ, ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಪ್ರೊಡ್ಯೂಸರ್ ಆಗಿದ್ದೀರಿ ಆಗಿದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ಯೋಗಿ ಅವ್ರು ಹೇಳಿದ್ರು ನಾನು ಸುಪೀರಿಯರು, ನಾನೇ ನಾನು ಹೇಳ್ದಾಗೆ ಆಗ್ಬೇಕು ಅಂತ ಹೇಳಿ ತುಂಬಾ ಕಮಾಂಡಿಂಗ್ ಆಗಿರ್ತಾರೆ. ಈ ರೀತಿ ಲೈವ್ಲಿ ಆಗಿ ಎಲ್ಲರ ಜೊತೆ ಬೆರೆಯೋದು ಸ್ವಲ್ಪ ಗುಣಗಳು ಕಡಿಮೆ. ಸೊ ಅಂತದ್ರಲ್ಲಿ ಸಿದ್ದರಾಜು ಸರ್ ಒಬ್ರು ಅಂತ ಹೇಳಿ ನೀವು ಹೇಳುವಂತದ್ದು.
ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್.
ಈಗೋ ಅನ್ನೋದು ಇಲ್ವೇ ಇಲ್ಲ.
ಹ್ಮ್
ನಮ್ಮ ಮನೇಲಿ ನಾಲ್ಕು ಜನಕ್ಕೆ ನಾವು ಈಗೋ ಇಟ್ಕೊಂಡು ಕೆಲಸ ಮಾಡೋದು ಇಲ್ಲ. ನಾವು ಆ ಥರ ಇರೋರ್ ಜೊತೆ ನಾವು ಕೆಲಸ ಮಾಡೋದಿಲ್ಲ.
ಓಕೆ ಹ್ಮ್
ಏನು ಅವ್ರ ಕೆಲಸ ಅವ್ರು ಚೆನ್ನಾಗಿ ಮಾಡ್ಬೇಕು, ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ಬೇಕು ಅಷ್ಟೇ.
ಓಕೆ ಸೊ ಕೆಲಸ ಔಟ್ಪುಟ್ ಚೆನ್ನಾಗಿ ಬರ್ಬೇಕಷ್ಟೆ.
ಔಟ್ಪುಟ್ ಚೆನ್ನಾಗಿ ಬರ್ಬೇಕು, ಅಲ್ಟಿಮೇಟ್ಲಿ ಸಿನಿಮಾ ಚೆನ್ನಾಗಿ ಬರಬೇಕು.
ಎಂಡ್ ಆಫ್ the day ಮಾಡಿರೋ ಕೆಲಸ ಚೆನ್ನಾಗಿ ಬರ್ಬೇಕು.
ಓಕೆ,
ಒಂದು ಅಪ್ರಿಸಿಯೇಷನ್ ಅಷ್ಟೇ ಕೆಲಸ ಮಾಡ್ತೀವಿ ನಾವು. ಅದರಿಂದ ಈಗೋ ಇಟ್ಕೊಂಡು ಮಾಡಿದ್ರೆ ಕೆಲಸ ಆಗೋದೇ ಇಲ್ಲ.
ನೋವಿನ್ನು ಹುಸಿ ಸೊಗಸಾಯ್ತು ಖುಷಿ, ಎಂಥ ನೋಟ ಮನಸಾಯ್ತು ಕಸಿ. ಬೇಗೆಯಲಿ ಅವಳ ನಗೆ ಸೋಗೆ ಗರಿ, ಸಾಲಲ್ಲಿಯೇ ಹೇಗಾಡಲಿ ಅವಳ ಪರಿ. ಒಳ್ಳೆ ತಿಜೋರಿ ಗಿಯ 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 ಗಿಯ.
ಇನ್ನು ಚಿತ್ರದ ಬಗ್ಗೆ ಇನ್ನೂ ಮಾತನಾಡೋದಾದ್ರೆ ಯಾವೆಲ್ಲ ಇನ್ನೂ ಉಳಿದ ಕಲಾಕಾರರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಅಯ್ಯಯ್ಯೋ ನಕ್ಕಾಳು ಅರೆ ನೋಟ ಬೀರ್ಯಾಳು, ಇಷ್ಟೇ ನನ್ನ ಪಾಡೀಗ
ಇದಲ್ಲಿ ಭಾಗ್ಯ ರಾಜು ಅಲ್ಲದೆ
ಹ್ಮ್
ಗೋವಿಂದ.
ಇವ್ರದ್ದು ಕ್ಲೋಸ್ ಫ್ರೆಂಡ್ ಒಬ್ಬ ಇರ್ತಾನೆ, ಸಜ್ಜನ ಅಂತ ಕ್ಯಾರೆಕ್ಟರ್ ನೇಮು.
ಹ್ಮ್ ಓಕೆ
ಸೊ ಅವನು ನಟರಾಜ್ ಅಂತೇಳಿ ಅವರು ಸೀರಿಯಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಅವರು ಆ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಅವ್ರಿಗೊಬ್ರು ಗರ್ಲ್ ಫ್ರೆಂಡ್ ಇರ್ತಾರೆ, ಅವರ ಕ್ಯಾರೆಕ್ಟರ್ ನೇಮ್ ಶಾಂತಿ ಅಂತೇಳಿ.
ಹ್ಮ್ ಹ್ಮ್
ಸೊ ಅವರು ಆರೋಹಿತ ಗೌಡ ಅಂತೇಳಿ ಅವ್ರು ಮಾಡಿದ್ದಾರೆ. ಅದು ಬಿಟ್ಟು ನಮ್ಮ ಸಂಕೇತ್ ಕಾಶಿ ಅವ್ರು ಮಾಡಿದ್ದಾರೆ, ಸುಧಾಕರ್ ಅವ್ರು ಮಾಡಿದ್ದಾರೆ, ನಾಗೇಂದ್ರ ಶಾ ಅವ್ರು ಮಾಡಿದ್ದಾರೆ, ಮಿಮಿಕ್ರಿ ಗೋಪಿ ಅವ್ರು ಮಾಡಿದ್ದಾರೆ, ರೂಪೇಶ್ ಅಂತೇಳಿ ಅವರೊಬ್ರು ಸೀರಿಯಲ್ ಆರ್ಟಿಸ್ಟ್, ಅವರೊಂದು ಬಾಬು ಖಾನ್ ಅಂತೇಳಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇಷ್ಟು ಇಷ್ಟೇ ಸಿನಿಮಾ ಕ್ಯಾರೆಕ್ಟರ್ಸು. ಸೊ ನಿಮಗೆ ಪ್ರತಿಯೊಂದೂ ನಿಮಗೆ ಸಿನಿಮಾದ ಆಚೆ ಬಂದಮೇಲೆ ನಿಮಗೆ ಕ್ಯಾರೆಕ್ಟರ್ ಹೆಸರುಗಳು ಮತ್ತೆ ಆ ಕ್ಯಾರೆಕ್ಟರ್ ಪೋರ್ಟ್ರೇ ಆಗಿರೋ ಮನಸ್ಸಲ್ಲಿ ಉಳಿಯುತ್ತೆ. ಅಂದ್ರೆ ಇದು ಟೂ ತೌಸಂಡ್ ತ್ರೀ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವಂಥ ಒಂದು ಕಥೆ ಇದು.
Okay.
So two thousand ತ್ರೀಯಲ್ಲಿ ಒಂದು ಕರ್ನಾಟಕದ ಒಂದು ಟೌನ್, ಆ ಒಂದು ಟಿಪಿಕಲ್ ಟೌನ್ ನಲ್ಲಿ ಆಗುವಂಥ ವ್ಯವಹಾರಗಳು, ಟಿಪಿಕಲ್ ಟೌನ್ ಅಲ್ಲಿ ಇರುವಂಥ ಕ್ಯಾರೆಕ್ಟರ್ಗಳು, ಅಲ್ಲಿ ಭಾಷೆ, ಅದು ಅದೇ ಹೊಸದು ಅಂತ ನನ್ನ ಪ್ರಕಾರ.
ಹ್ಮ್ ಹ್ಮ್
ಅಂದ್ರೆ ನಿಮ್ಗೆ ಅದೇ ರೆಗ್ಯುಲರ್ ಬೆಂಗಳೂರು ನೋಡಿ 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 ಇದು ಒಂಥರ ಒಂದು ನೇಟಿವಿಟಿ ಅನ್ನೋ ಒಂದು ಆ ಇದಲ್ಲಿ ತುಂಬಾ ಚೆನ್ನಾಗಿ ಆ ಥರ ಟಿಪಿಕಲ್ ಆಗಿ ನಿಮ್ಗೆ ಇದು ನಮ್ಮ ಸಿನಿಮಾ ಅಪ್ಪ, ಇದು ನಮ್ಮ ಕನ್ನಡ ಸಿನಿಮಾ ಅನ್ನೋ ಒಂದು ನಿಮಗೆ ಖುಷಿ ಕೊಡುವಂಥ ಒಂದು ಪ್ರಾಡಕ್ಟ್ ಇದು.
ಹಾ, ಹಳ್ಳಿ ವಾತಾವರಣ ಕ್ರಿಯೇಟ್ ಮಾಡಿದ್ದು. ಹ್ಮ್ ಹ್ಮ್ ಓಕೆ, ಇನ್ನು ಚಿತ್ರದ ರಿಲೀಸ್ ಬಗ್ಗೆ ಮಾತನಾಡೋದಾದ್ರೆ ಏನೆಲ್ಲ ಪ್ಲಾನ್ಸ್ ಇದೆ sir?
ಸೊ
Release twenty ninth release ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ.
ಓಕೆ
ನಾವು ಅನ್ಕೊಂಡಿದ್ದ ಪ್ರಕಾರ ಎಲ್ಲ ಕೆಲಸ ಮುಗಿದ್ರೆ ಟ್ವೆಂಟಿ ನೈನ್ತ್ ರಿಲೀಸ್ ಮಾಡ್ತೀವಿ, ಇಲ್ಲ ಅಂದ್ರೆ ಒಂದು ವಾರ ಪೋಸ್ಟ್ಪೋನ್ ಆಗುತ್ತೆ. ಫೆಬ್ ಫಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀವಿ ಸಿನಿಮಾ.
ಓಕೆ
ನಾವು ಒಂದು ಆಲ್ಮೋಸ್ಟ್ ಒಂದು ಏಯ್ಟಿ ಟು ಹಂಡ್ರೆಡ್ ಥಿಯೇಟರ್ಸಲ್ಲಿ ರಿಲೀಸ್ ಮಾಡೋಣ ಅನ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದು ಪ್ಲಾನಿಂಗ್ ನಡೀತಾ ಇದೆ. ಆ್ಯಂಡ್ ಈಗ ಪ್ರಮೋಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಾ ಮಾಡ್ತಾ ಹೋಗಿ ಒಂದು ಹೈಪ್ ಕ್ರಿಯೇಟ್ ಮಾಡಿ ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ ಎಲ್ಲರಿಗೂ. ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ. ಸಿನಿಮಾ ರಿಲೀಸ್ ಆದ್ಮೇಲೆ ಜನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ಈಗ ಅಷ್ಟೇ.
ಓಕೆ, ಖಂಡಿತವಾಗ್ಲೂ ಕೂಡ. ಇನ್ನು ಮಹೇಶ್ ಅವರೇ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ನಿಮ್ಮ ವ್ಯೂವರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವ್ಯೂವರ್ಸ್ಗೆ ಏನು ಹೇಳಕ್ಕೇನು ಇಷ್ಟಪಡಲ್ಲ, ಕೇಳ್ಕೊಳ್ತೀವಿ. ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಪ್ರಯತ್ನ, ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮ ಸಪೋರ್ಟ್ ಇಲ್ದಿರ ನಾವೇನು ಮಾಡೋಕ್ಕಾಗೋದಿಲ್ಲ.
ಹ್ಮ್
ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಪೈರಸಿ ಮಾಡಿ ಸಿನಿಮಾ ನೋಡ್ಬೇಡಿ.
<laughs> ನಕಲು ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಮೊದ್ಲೇ ಹೇಳಿದ್ದಾಯ್ತು. ಸೊ ನಕಲು ಮಾಡಕ್ ಹೋಗ್ಬೇಡಿ, ಸಿನಿಮಾನ ನೀವು ಕೂಡ ನೋಡಿ ಅಂತ. ಓಕೆ, ಇನ್ನು ಕೊನೆಯದಾಗಿ ನೀವು ಜಾನ್ವಿ.
ಅದೇ ದೀಪಕ್ ಅವರು ಹೇಳಿದಂಗೆ ತುಂಬಾ ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ನಮ್ಗೆ ತುಂಬಾ, ನಾನು ಮಾಡಿರೋ ಕ್ಯಾರೆಕ್ಟರ್ಸ್ ಅಲ್ಲಿ ನಂಗೆ ತುಂಬಾ ಇಷ್ಟವಾಗಿದ್ದ ಕ್ಯಾರೆಕ್ಟರ್ ಇದೆ, ಎಸ್ಪೆಷಲಿ because generally cinema ನಾನು ಏನ್ ನೋಡಿದೀನಿ, ಹೀರೋಯಿನ್ ಅನ್ನೋ ಪಾತ್ರ ತುಂಬಾ ಅಷ್ಟು ಪ್ರಾಮುಖ್ಯತೆ ಇರಲ್ಲ ಇನ್ ಟರ್ಮ್ಸ್ ಆಫ್ ಡೈಲಾಗ್ಸ್ ಇರ್ಲಿ, ಇಲ್ಲ ಹೆವಿನೆಸ್ ಇರ್ಲಿ. ಬಟ್ ಇದರಲ್ಲಿ ನಂಗೆ ತುಂಬಾ ಮನ್ಸಿಗೆ ಇಷ್ಟ, ಯಾಕಂದ್ರೆ ನನ್ಗೆ ಆಕ್ಟರ್ ಆಗಿ ಏನೆಲ್ಲ ಒಂದು ಕ್ಯಾರೆಕ್ಟರ್ ಇಂದ ಎಕ್ಸ್ಪ್ಲೋರ್ ಮಾಡ್ಬೇಕಿತ್ತು ಅದೆಲ್ಲ ನನ್ಗೆ ಈ ಕ್ಯಾರೆಕ್ಟರ್, ಭಾಗ್ಯದ ಕ್ಯಾರೆಕ್ಟರ್ ಮೂಲಕ ಆಗಿದೆ. ಸೊ ನನ್ಗೆ ಅದ್ ಅದ್ ಬಿಟ್ರೆ ಸಿನಿಮಾನು ತುಂಬಾ ಚೆನ್ನಾಗೇ ಮಾಡಿದೀವಿ, ಅಂದ್ರೆ ತುಂಬಾ ಇಷ್ಟಪಟ್ಟು ಮಾಡಿದೀವಿ, ತುಂಬಾ ಟೀಮ್ ವರ್ಕ್ ಅಲ್ಲಿ ಮಾಡಿದೀವಿ.
ಹ್ಮ್
ಸೊ ಅದೇ ದಯವಿಟ್ಟು ಥಿಯೇಟರ್ ಬಂದೆ ಥಿಯೇಟರ್ ಬಂದು ನಮ್ ಸಿನಿಮಾ ನೋಡಿ. It is definitely ನಿಮ್ ಫ್ಯಾಮಿಲಿನ ಕರ್ಕೊಂಡು ನೋಡ್ಬೋದು. ಫುಲ್ ಎಲ್ರಿಗೂ ಇಷ್ಟ ಆಗುವಂಥದ್ದು ಸಿನಿಮಾ, ಎಲ್ಲ ಎಲಿಮೆಂಟ್ಸ್ ಇದೆ. ನಮ್ ರಿಯಾಲಿಟಿ ನಿಮ್ ನೋಡಿದ್ರೆ ಸಿನಿಮಾ ನೋಡಿದಂಗಿರಲ್ಲ, ಏನೋ ಪಾರ್ಟ್ ಆಫ್ ನಮ್ ಲೈಫಲ್ಲೂ ಈ ತರ ನಡೆದಿರ್ಬೋದಲ್ವಾ ಅನ್ನೋ ತರ ಇದೆ. ಸೊ ಡೆಫಿನೆಟ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಓಕೆ, ಇನ್ನು ಕೊನೆಯದಾಗಿ ದೀಪಕ್ ಅವರೇ.
ಏನಿಲ್ಲ, ಈಗ ಅದೇ ಈ ಈ ಆಗಲೇ ಹೇಳ್ದಂಗೆ ನಾನು ಈ ಸಂಕ್ರಾಂತಿ ನಮ್ಮ ಭಾಗ್ಯರಾಜ್ ತಂಡಕ್ಕೆ ಎಸ್ಪೆಷಲಿ ನನಗೆ ಭಾಳ ಸ್ಪೆಷಲ್ ಈ ವರ್ಷದ ಸಂಕ್ರಾಂತಿ. ಸೊ ಸಿನಿಮಾ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ಫ್ಯಾಮಿಲಿಗೆ ಹೇಳಿ, ಫ್ರೆಂಡ್ಸ್ಗೆ ಹೇಳಿ, ಸಪೋರ್ಟ್ ಮಾಡಿ. ಸೊ ನಮ್ಗೆ ಇನ್ನೂ ಒಂದಷ್ಟು ಇದೇ ಥರ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋಂಥ ಒಂದು ಅವಕಾಶ ಮಾಡಿಕೊಡಿ. ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯಗಳು.
ಖಂಡಿತವಾಗ್ಲೂ ಕೂಡ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನ ನಮ್ಮ ವಾಹಿನಿಯಲ್ಲಿ ದುಪ್ಪಟ್ಟು ಮಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಕೂಡ ತಿಳಿಸ್ಕೊಟ್ರಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳ ಜೊತೆ ನಿಮ್ಮ ಚಿತ್ರವೂ ಕೂಡ ಸಾಕಷ್ಟು ಯಶಸ್ಸನ್ನ ಕಾಣಲಿ ಅಂತ ನಾವು ನಮ್ಮ ವಾಹಿನಿಯ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಾವು ಕೂಡ ಹಾರೈಸ್ತಾ ಇದ್ದೀವಿ.
Thank
Thank you
Thank you so much.
you so much.
thank you.
Thank you.
Okay, ಕೊನೆಯಲ್ಲಿ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಿದೀನಿ. ಎಳ್ಳು ಬೆಲ್ಲ ಕೊಡ್ಲಿಲ್ಲ ಅಂತಂದ್ರೆ ಮೋಸ ಆಗ್ಬಿಡುತ್ತಲ್ವಾ? ಸೊ ಬನ್ನಿ ದುಪ್ಪಟ್ಟು ಮಾಡೋಣ ಎಳ್ಳು ಬೆಲ್ಲವನ್ನ ನೀಡೋದ್ರ ಮೂಲಕ.
ಬಂದಾಗಿಂದ ಇದಕ್ಕೆ ವೇಟ್ ಮಾಡ್ತೀನಿ.
So once again wish you a very happy Sankranti.
Thank you. Share same.
Thank you.
ಒಂದು ನಿಮಿಷ.
ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ಸುತ್ತೆ ನೀವು.
Thank you so much.
ನಿಮಗ್ ಸ್ವಲ್ಪ ಹೆಚ್ಚಿಗೆನೆ ಕೊಡ್ಬೇಕು, ಯಾಕೆ ಬಂದಾಗಿಂದ.
ಇಲ್ಲ ಇಲ್ಲ, ಸಾಕು.
ಅವ್ರಿಗೆ ತಟ್ಟೆ ಕೊಡಿ ಸಾಕಾಗ.
ಕೊಟ್ಟನೆ ಕೊಟ್ಬಿಡಿ ಅದು.
<laughs>